Hi hello friends, welcome back to my channel. Please subscribe my channel. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ನೋಡದೆ ಹಾಗೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನ್ನ ಚಾನಲ್ ಸಪೋರ್ಟ್ ಮಾಡಿ. ಶುಕ್ರವಾರ ಇದು, ಶುಕ್ರವಾರ ಬೆಳಗ್ಗೆನೇ ಇನ್ನು ಮನೆ ಮುಂದೆ ಸ್ವಲ್ಪ ಗಿಡ ಎಲ್ಲ ಒಂದೇ ಥರ ಇಟ್ಟಿದ್ದು, ಬಂದಾಗಿಂದ ಚೇಂಜ್ ಮಾಡಿರಲಿಲ್ಲ. ಒಂದೇ ಥರ ನೋಡಿ ನೋಡಿ ಬೋರು, ಅದಕ್ಕೆ ಸ್ವಲ್ಪ ಚೇಂಜ್ ಆಗಿರಲಿ ಅಂತ ಮತ್ತು ಗಿಡ ಎಲ್ಲ ಸ್ವಲ್ಪ ಒಂದೆರಡು ಗಿಡ ತರಿಸ್ಕೊಂಡಿದ್ವಿ, ಹಾಗೆ ಅದನ್ನು ಪಾಟ್ಗೆ ಹಾಕಿಡೋಣ ಅಂತ. ನಮ್ಮ ಹೆಣ್ಮಕ್ಳೇ ಹಾಗೆ ಅಲ್ವಾ, ಒಂದೇ ಥರ ಇದೆಯಲ್ಲಪ್ಪ ಅಂತ ಹೇಳಿ ತಿಂಗಳಿಗೋ ಇಲ್ಲ 3 ತಿಂಗಳು 4 ತಿಂಗಳಿಗೋ ಚೇಂಜ್ ಮಾಡ್ತಾ ಇರ್ತೀವಿ.
ಹೋಗ್ತಾ ಬರ್ತಾ
ಒಂದೇ ಥರ ಇದ್ದರೆ ಆಗೋದಿಲ್ಲ.
ಇನ್ನು ಚಾರ್ವಿ ಲಂಚ್ ಬಾಕ್ಸ್ ಅಂತ.
ಟಿಫನ್ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಇನ್ನು ಬೇಗ ಆಗೋ ಥರ ಮಸಾಲೆ ಚಿತ್ರಾನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಯಾವಾಗಲೂ ಒಂದೇ ಥರ ಚಿತ್ರಾನ್ನ ತಿಂದರೆ ಆಗಲ್ಲ ಅಂತ ಹೇಳಿ ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು, ಅದನ್ನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಮೆಂತ್ಯ ಸೊಪ್ಪು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ತೆಂಗಿನಕಾಯಿ, ಈರುಳ್ಳಿ ಇಷ್ಟನ್ನು ಹಾಕಿ ತರ್ತರಿಯಾಗಿ ರುಬ್ಕೊತಾ ಇದ್ದೀನಿ. ಸ್ವಲ್ಪ ಉದುರುದ್ರಾಗೆ ಮಾಡ್ಕೊತಾ ಇದ್ದೀನಿ. ನೈಸಾಗಿ ಮಾಡಿದ್ರೆ ಅದು ಬೇರೆ ಥರ ಟೇಸ್ಟ್ ಬರುತ್ತೆ. ಈ ಥರನೂ ಮಾಡ್ಕೊಬೋದು, ಆದರೆ ಮಸಾಲೆ ಚಿತ್ರಾನ್ನಕ್ಕೆ ಸ್ವಲ್ಪ ಉದುರುದ್ರಾಗಿದ್ರೇ ಚೆನ್ನಾಗಿರೋದು. ಸ್ಟವ್ ಮೇಲೆ ಪಾತ್ರೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಕಡಲೆ ಬೀಜ, ಸ್ವಲ್ಪ ಗೋಡಂಬಿ, ಕರ್ಬೇವಿನ ಸೊಪ್ಪು ಇಷ್ಟು ಹಾಕ್ಕೊಂಡು ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡಿ ಇಟ್ಕೊತಾ ಇದ್ದೀನಿ. ಇನ್ನು ರುಬ್ಬಿರೋ ಮಸಾಲೆ ಇದೆಯಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಈಗ ಒಂದು 5 ನಿಮಿಷ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡು ಅದಕ್ಕೆ ಇನ್ನೇನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಬೇಕು ಅಂದರೆ ಅರಿಶಿನ ಪುಡಿ ಹಾಕೊಬೋದು, ಇಲ್ಲದೇ ಇದ್ರೆ ಇಲ್ಲಿ ಪರವಾಗಿಲ್ಲ. ಇದು ಬದಲು ರುಬ್ಕೊಳಕ್ಕಾಗಲಿಲ್ಲ ಅಂದರೆ ಸಣ್ಣದಾಗಿ ಕಟ್ ಮಾಡ್ಕೊಂಡು ಕೂಡ ಹಾಕೊಬೋದು. ಆದರೆ ನಾನು ರುಬ್ಬಿ ಹಾಕೊಂಡು ಸ್ವಲ್ಪ ಪೇಸ್ಟ್ ಥರ ಆಗ್ಬಿಟ್ಟೈತೆ, ಆದರೂ ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ. ಲಾಸ್ಟಲ್ಲಿ ಸ್ವಲ್ಪ ನಿಂಬೆ ರಸ ಹಾಕೊಂಡ್ರೆ ಆಯಿತು. ಇನ್ನು ಅನ್ನ ಮಾಡಿದ್ನೆಲ್ಲ, ಅನ್ನ ಎಲ್ಲ ಕಲಸಿಕ್ಬಿಟ್ಟು ರೆಡಿ ಮಾಡಿಟ್ಟಿದ್ದೀನಿ. ಹಾಗೆ ಸ್ವಲ್ಪ ವಡೆ ಹಾಕೋಣ ಅಂತ ವಡೆ ಹಾಕ್ತಿದ್ದೀನಿ. ನಾಷ್ಟಕ್ಕೆ ಇರಲೇಬೇಕಾಗುತ್ತೆ. ಇನ್ನು ನಾನು ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನೇನು ಚಾರ್ವಿ ರೆಡಿ ಮಾಡಬೇಕಾಗಿತ್ತು. ಅಷ್ಟರಲ್ಲಿ ನಮ್ಮ ಅತ್ತೆಯವರೇ ರೆಡಿ ಮಾಡಿದ್ರು ಅವಳನ್ನ.
ఏం పోనిస్తావే చార్వి?
ನಮ್ಮ ಅತ್ತೆಯವ್ರು ಇದ್ದರೆ ಅಂತೂ ಅವಳಿಗೆ ಹೇಳಿದ ಮಾತೇ ಕೇಳಲ್ಲ, ಅವಳದೇ ಅವಳು ರಾಜಭಾರ ಆಗ್ಬಿಡುತ್ತೆ. ಹಾಗಂದರೆ ಅವರಿದ್ದಾಗ ಹೊಡಿಯೋಕ್ಕಾಗಲ್ಲ, ಬಡಿಯೋಕ್ಕಾಗಲ್ವಲ್ಲ, ಅವರಿದ್ದ ಮುದ್ದು ಜಾಸ್ತಿ. ಅದಕ್ಕೆ ಇನ್ನು ಇವನು ಮಲ್ಗೆ ಇದ್ದ, ಎಷ್ಟೊತ್ತಾದ್ರು ಎದ್ದಿರಲಿಲ್ಲ. ಇವನು ಸ್ಕೂಲ್ಗೆ ಹೋಗುವಾಗಿಲ್ಲ, ಇನ್ನೇನು ಬರೋ ವರ್ಷ ಅವ್ನು ಇನ್ನೂ ಹಾಕ್ಬೇಕಾಗುತ್ತೆ ಸ್ಕೂಲ್ಗೆ. ಅಲ್ಲಿ ತನಕ 10 ಗಂಟೆ 11 ಗಂಟೆ ಅವರು ಆರಾಮಾಗಿ ನಿದ್ದೆ ಮಾಡ್ತಾ ಇರ್ತಾನೆ. ಇನ್ನು ಚಾರ್ವಿಗೆ ಲಾಸ್ಟ್ ಡೇ ಸ್ಕೂಲ್ ಇವತ್ತು ಶುಕ್ರವಾರ, ಫೈನಲ್ಲು ಎಕ್ಸಾಮ್ ಎಲ್ಲ ಮುಗೀತು. ಇನ್ನು ಇವತ್ತು ಪ್ರೋಗ್ರಾಮ್ ಬೇರೆ ಇದೆ, ಇನ್ನು 11:30ಗೆಲ್ಲ ಬಿಟ್ಬಿಡ್ತಾರೆ ಇವತ್ತು. ಬಾಯ್ ಬಾಯ್. LKGಯಿಂದ ಇನ್ನೇನು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹೋಗ್ತಾಳಲ್ವ, ಇನ್ನು LKGಗೆ ಅಂತ ಇವತ್ತು ಸರ್ಟಿಫಿಕೇಟು ಮತ್ತು ಮೆಡಲ್ ಅದೆಲ್ಲ ಕೊಡ್ತಾರೆ. ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಇಟ್ಟಿದ್ದಾರೆ. ಇನ್ನೇನು ಟೈಮು, ಇನ್ನು ಅವಳು ಬರೋಷ್ಟರಲ್ಲಿ ಇನ್ನು ಅಡುಗೆ ಎಲ್ಲ ಮುಗಿಸ್ಬೇಕು. ಇನ್ನು 4 ಗಂಟೆಯಿಂದ 5:30 6 ಗಂಟೆ ಆಗಿಬಿಡುತ್ತೆ ಅಲ್ಲಿಂದ ಬರೋಷ್ಟರಲ್ಲಿ. ಇನ್ನು ಮಧ್ಯಾಹ್ನಕ್ಕೆ ಬೇಗ ಅಡುಗೆ ಮಾಡಿ ಇಟ್ಬಿಟ್ರೆ ಇನ್ನು ಸಾಯಂಕಾಲ ಎಷ್ಟೊತ್ತಾದರೂ ಅಲ್ಲೇ ಇರ್ಬೋದಲ್ವ ಅಂತ ಸರಿ ಅಂತ. ಇನ್ನು ಧನುನು ಎದ್ದಿದ್ದ, ಅವನು ತಿಂಡಿ ತಿನ್ನಿಸ್ಬಿಟ್ಟು ಇನ್ನು ಜೋಳ ಸ್ವಲ್ಪ ಇತ್ತು, ಅದನ್ನು ಸುಟ್ಕೊಟ್ಟು ಅವ್ನು ಬೇಯಿಸ್ಕೊಟ್ರೆ ಬೇಡ ಅಂತ ಹೇಳ್ತಿದ್ದೆ. ಸರಿ ಸುಟ್ಕೊಟ್ರೆ ಚೆನ್ನಾಗಿ ತಿಂತಾನೆ. ಇನ್ನು ಮಧ್ಯಾಹ್ನ ಅಡುಗೆಗೆ ಅಂತ ನಾನಿಲ್ಲಿ ಸೊಪ್ಪು ಸಾರು ಮಾಡಿ ಇಟ್ಕೊತಾ ಇದ್ದೀನಿ. ಬೆಳಗ್ಗೆನೇ ಸೊಪ್ಪು ತೊಗೊಂಬಿಟ್ಟಿದ್ದೆ, ಯಾರೋ ಮನೆ ಮುಂದೆನೇ ಬಂದಿದೆಯಲ್ಲ ಅಂತ ಹೇಳಿ. ಈ ಕಡೆ ಮನೆ ಮಾಡಿದಾಗಿಂದ ಸ್ವಲ್ಪ ತರಕಾರಿ ಆಗಿ ಏನೇ ಆಗಿರಲಿ ಸ್ವಲ್ಪ ಕಷ್ಟನೇ, ಏನೇ ತೊಗೊಳಕ್ಕಾದ್ರೂ ಸ್ವಲ್ಪ ದೂರನೇ ಹೋಗ್ಬೇಕು. ಇವತ್ತೇನು ಮನೆ ಮುಂದೆನೇ ಬಂದ್ಬಿಟ್ಟಿತ್ತು, ಬೇಗನೆ ಎಲ್ಲ ತೊಗೊಂಡು ಇನ್ನೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನು ಚಾರ್ವಿ ಬಂದಿದ್ದು ಸ್ಕೂಲಿಂದ, ಇನ್ನು ಅವಳಿಗೆ ರೆಡಿ ಮಾಡಿ ಕರ್ಕೊಂಡು ಹೋಗ್ತಿದ್ದೀನಿ.
ಧನು ಸುಮ್ಮನೆ ಇರ್ತಿಲ್ಲ, ಒಂದಲ್ಲ ಒಂದು ಕೆಲಸ ಕೊಡ್ತಾನೆ ಇದ್ದ, ಏನು ಇರ್ತಾ ಇರಲಿಲ್ಲ, ಎಲ್ಲ ಚೆಲ್ಲಾಕ್ಬಿಡ್ತಿದ್ದ. ಫೇಸ್ ವಾಶ್ ಒಂದು ಮಾಡ್ಕೊಂಡು ಬಂದ್ಬಿಟ್ರೆ ಇನ್ನು ಪಾನ್ಸ್ ಕ್ರೀಮ್ ಒಂದೇ ಹಚ್ಚೋಳೋದು, ಇನ್ಯಾವುದೂ ಹಚ್ಚೋದಿಲ್ಲ. ಮಕ್ಕಳು ಸ್ಕಿನ್ನು ಸ್ವಲ್ಪ ಸ್ಮೂತಾಗಿ ಇರುತ್ತಲ್ವ, ಆ ಕ್ರೀಮ್ ಈ ಕ್ರೀಮ್ ಅಂತ ಹಚ್ಚಿ ಚೆನ್ನಾಗಿ ಇದು ಮಾಡಿಬಿಡ್ತಾರೆ. ಪಾನ್ಸ್ ಕ್ರೀಮ್ ಒಂದು ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟೈತೆ. ನಾನು ಹುಟ್ಟಿದಾಗಿಂದನೂ ಹಿಮಾಲಯ ಜಾನ್ಸನ್ಸ್ ಅದು ಯಾವುದು ಯೂಸ್ ಮಾಡಿಲ್ಲ. ಒಂದು 2 ತಿಂಗಳು ಅಷ್ಟೇ ಹಿಮಾಲಯ ಯೂಸ್ ಮಾಡಿದ್ದು. ಇನ್ನು 3 ತಿಂಗಳಿಂದ ಸ್ಟಾರ್ಟ್ ಮಾಡಿದ್ದು ಮಕ್ಳಿಗಿಬ್ಬರಿಗೂ. ಅಲ್ಲಿ ಗಂಟನೂ ಪಾನ್ಸ್ ಕ್ರೀಮೇ ಯೂಸ್ ಮಾಡ್ತಿದ್ದೀನಿ. ನೋಡೋಣ, ಇದನ್ನು ಬಿಟ್ಟು ಬೇರೆ ಯಾವ್ದಾದ್ರು ಚೇಂಜ್ ಮಾಡೋಣ ಅನ್ಕೊಂಡಿದ್ದೀನಿ. ಇನ್ನು ಧನು ಮಕ್ಕಳನ್ನ ಕರ್ಕೊಂಡು ಹೋಗೋದಕ್ಕೆ ಅಂತ ರಾಜು ಅವ್ರು ಬಂದರು. ತಲೆಗೆ ಸ್ನಾನ ಬೇರೆ ಮಾಡಿಸ್ಬಿಟ್ಟಿದ್ದೀನಿ, ನಿದ್ದೆ ಬೇರೆ ಬರ್ತಿದೆ ಅಂತಿದ್ದಾಳೆ. ಅಲ್ಲಿ ಹೋದ್ರೆ ಏನು ಮಾಡ್ತಾಳೆ ಏನೋ ಗೊತ್ತಿಲ್ಲ. 6 ಗಂಟೆ ಆಗ್ಬಿಡುತ್ತೆ ಬರೋ ಅಷ್ಟರಲ್ಲಿ.
పాట లేకుండా ఉండలేదే.
ಇನ್ನೂ ಪ್ರೋಗ್ರಾಮ್ ಅದು ಸ್ಟಾರ್ಟ್ ಆಗಿರಲಿಲ್ಲ, ಸ್ವಲ್ಪ ಮುಂಚೆನೇ ಹೋಗಿದ್ವಿ. ಸರಿ, ಎಲ್ಲರೂ ಸ್ಟಾರ್ಟ್ ಆಗೋ ಇದನ್ನು ಸ್ವಲ್ಪ ವೀಡಿಯೋ ಮಾಡೋಣ ಅಂತ, ಇದೊಂದು ನೆನಪಿಗೆ ಇರುತ್ತೆ ಚಾರ್ವಿ ಮೆಮರೀಸ್ಗೆ ಅಂತ ಇದು. ಇನ್ನು ಧನು ಕ್ಲಾಸಲ್ಲಿ ಕೂರಿಸಿದ್ರೆ ಅವನು ಸೈಲೆಂಟಾಗಿ ಎಲ್ಲ ಗಲಾಟೆ ಮಾಡ್ತಿದ್ದ. ಸರಿ ಅಂತ ಆಚೆ ಕರ್ಕೊಂಬಂದ್ಬಿಟ್ಟೆ. ಸರಿ, ಪ್ರೋಗ್ರಾಮ್ ಸ್ಟಾರ್ಟ್ ಆಯ್ತಾ ಆಯ್ತಾ ಅಷ್ಟು.
Keep learning. She is the most responsible and obedient child. She works collaboratively and caring for her classmates. Give a big clap for Charvi. Next, we have a tiny little star named Lakshita. She is an attentive and well-mannered child. She follows classroom rules, procedures, and demonstrates good self-discipline. Give her a big hand, my friends. Please.
Hey Dhanu.
Time ಬಂದು 5:30 ಆಗ್ತಾ ಬಂತು. ಇನ್ನೇನು ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕಾಗಿತ್ತು. ಅವ್ರ ಮೇಡಮ್ ಮಾತಾಡಿಸ್ಕೊಂಡು ಇನ್ನು ಕರ್ಕೊಂಡು ಹೋಗ್ಬೇಕು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ಚಾನಲ್ ಸಪೋರ್ಟ್ ಮಾಡಿ. ಯಾವ ವಿಡಿಯೋ ಆಗಿದೆ ಏನು ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you for watching. Bye.